ಅಮ್ಮ ಅಮ್ಮ, ಏನ್ ಮಾಡ್ತಾ ಇದೀಯಮ್ಮ ಕುಕ್ಕೊಂಡು?
ಆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಹ್ಮ್, ಯಾಕೆ ತಂಬೂರಿ ತಾಳ ಹಾಕ್ತೀಯ ನೀನು?
ಹ್ಞೂ, ಹಾಕ್ತೀನಿ ಕಣಮ್ಮ. ನೀನ್ ಕುಣಿ ಮತ್ತೀಗ. ನೀನ್ ಕುಣಿದ್ರೆ ನಾನು ತಾಳ ಹಾಕ್ತೀನಿ, ತಂಬೂರಿ ಬಾರಿಸ್ತೀನಿ, ಎಲ್ಲ ಬಾರಿಸ್ತೀನಿ. ಹಾ.
ಹ್ಞೂ, ಬಾರಿಸ್ತೀಯ ಬಾರಿಸ್ತೀಯ. ನಿನ್ಗೇನ್ ಮಾಡಕ್ ಕೆಲಸ ಇಲ್ವಲ್ಲ, ಸುಮ್ಮನೆ ಹೋಗ ಹಸಕ್ಕೆ. ಎಲ್ಗೋಗಿದ್ದೆ ಇಟ್ಟದಿನ್ ತಕನ?
ಅಮ್ಮ ಅಮ್ಮ, ಅದೇನೆ ನನ್ನ ಜೊತೆಗೆ ಈ ಸ್ಕೂಲಿಗೆ ಬರ್ತಿದ್ನಲ್ಲ ಅವನು, ಹಾ, ಅವನದು ಮದ್ವೆ ಅಂತೆ ಕಣಮ್ಮ ನಾಳಿಕೆ.
ಯಾರೋ ಯಾವಂತ ಮದ್ವೆ?
ಅದೇ ಕಣಮ್ಮ, ಗುಂಡ ನನ್ನ ಜೊತೆಗೆ ಬರ್ತಿದ್ನಲ್ಲ ಆಟ ಆಡಕ್ಕೂ, ನನ್ನ ಜೊತೆಗೆ ಸ್ಕೂಲಿಗೂ ಅವಾಗ, ಅವನದು ಮದ್ವೆ ಮಾಡ್ತಾರಂತೆ ನಾಳಿಕೆ. ಹ್ಮ್, ಅದಕ್ಕೇನೆ ಬಾರ ಸುಂದ್ರ, ನನ್ನ ಮದ್ವೆ ನಾಳಿಕೆ ಅಂತ ನಾ ಹೇಳ್ದ ಕಣಮ್ಮ. ಹ್ಮ್.
ಹ್ಮ್, ಹೋಗು, ಇನ್ಯಾಕೆ, ಚೆನ್ನಾಗಿ ತಿಂದ್ ಬಾ ಹೋಗಿ ಮದ್ವೆಗೆ. ಹಾ, ಹೋಗು, ನನ್ನ ತಲೆ ತಿನ್ಬೇಡ.
ಅಮ್ಮ ಅಮ್ಮ, ನನಗೆ ಯಾವಾಗಮ್ಮ ಮದ್ವೆ ಮಾಡ್ತೀಯ ನೀನು? ನನಗೂ ಮದ್ವೆ ಮಾಡಮ್ಮ. ನಾವು ಊರಾರ್ಗೆ ಎಲ್ಲರಿಗೂ ಹೇಳಿ ನಾವು ಪಾಯಸ, ಬೂಂದಿ, ಲಾಡು ಎಲ್ಲ ಮಾಡ್ಸೋಣ, ಎಲ್ಲರನ್ನು ಕರೆದು. ಹಾಂ, ನನಗೆ ಯಾವಾಗ ಮದ್ವೆ ಮಾಡ್ತೀಯಮ್ಮ?
ಇವನ್ಗೂ ಮದ್ವೆ ಆಸೆ ಬಂತ? ಅಲ್ಲ, ಇವನ್ ಜೊತೆಗೆ ಆಟ ಆಡಕ್ ಬಂದಿದ್ ಯಾವ್ದೋ ಒಂದ್ ಹುಡುಗ ನಾಳೆಗ್ ಮದ್ವೆ ಆಗ್ತಾನೆ ಅಂತ ಹೇಳಿ ಈ ನನ್ನ ಮಗನ್ ನೋಡಲಿ, ನನಗೂ ಮದ್ವೆ ಮಾಡಮ್ಮ ಅಂತ ಬಂದಿರೋದು. ಇವನ್ಗೆ ನನ್ನ ಮದ್ವೆ ಮಾಡಿದ್ರೆ ಅಷ್ಟೇನೆ. ಹಾ, ಅಲ್ಲ, ಈ ನನ್ನ ಮಗನಿಗೆ ಮದ್ವೆ ಅಂದ್ರೇನು, ಸಂಸಾರ ಅಂದ್ರೇನು, ಗಂಡ ಹೆಂಡತಿ ಅಂದ್ರೆ ಏನು ಅಂತ ಏನು ಗೊತ್ತಿಲ್ಲ. ಯಾರೋ ಮದ್ವೆ ಆಗ್ತಾ ಇದ್ರಂತೆ, ನನಗೂ ಮದ್ವೆ ಮಾಡ್ತಾನಂತೆ. ಹಾ, ಏನದೇನ್ ಮಕ್ಕಳಾಟನ ಮದ್ವೆ ಅಂದ್ರೆ? ಹಾ.
ಯಮ್ಮ ಯಮ್ಮ, ಹೇಳಮ್ಮ, ನನಗೆ ಯಾವಾಗ ಮದ್ವೆ ಮಾಡ್ತೀಯಮ್ಮ? ಹಾಂ.
ಮದ್ವೆನೂ ಇಲ್ಲ, ಸೋಬ್ನಾನು ಇಲ್ಲ, ಸುಮ್ಮನೆ ಹೋಗ್ತೀಯೋ ಇಲ್ವೋ? ಮದ್ವೆ ಅಂತಿ ಮದ್ವೆ. ಅಲ್ಲ, ಮದ್ವೆ ಆದ್ರೂನು ಯಾವ್ದಾನ ನಾಮಕರಣ ಆದ್ರೂ ಮನೆ ಮನೆಗೆ ಇಳ್ಕೊಂಡಾಗ್ಲೂ ಹೋಗಿ ಚೆನ್ನಾಗಿ ಪಾಯಸ ಬೂಂದಿ ತಿಂದು ಬರ್ತಾನೆ. ಇವನಿಗೇನ್ ಗೊತ್ತು ಮದ್ವೆ ಅಂತಂದ್ರೆ? ಮದ್ವೆ ಮಾಡ್ಬೇಕಂತೆ. ಹೋಗ ಸುಮ್ಮನೆ ತಿಂದು ಬಿತ್ಕೋ ಹೋಗಿ. ನಾಳೆಗೆ ಅವ್ನ್ ಗುಂಡನ್ ಮದ್ವೆ ಆಗುತ್ತಲ್ಲ, ಅಲ್ಲಿ ಹೋಗಿ ತಿಂದು ಬರಿವಂತೆ ಚೆನ್ನಾಗಿ. ಹಾ, ಯಾಕತ್ತೆ ಹಂಗ್ ಬೈತಾ ಇದ್ದೀರಾ? ಹ, ಪಾಪ, ಅವನು ದೊಡ್ಡನಾಗ್ಯವನಲ್ವಾ? ದೊಡ್ಡನಾಗ್ಯವನ್ ಅಷ್ಟೇನೆ, ಬರೇ ಉದ್ದ ದಪ್ಪ ಬೆಳೆದವನಿ. ಹಾ, ತಲೆಗೆ ಒಂದೀಟು ಬುದ್ಧಿ ಇಲ್ಲ. ಅಯ್ಯೋ ಅತ್ತೆ, ಅಲ್ಲ, ನಿಮ್ಮ ಮಗು ನೀವೇ ಹಿಂಗ್ ಬೈದ್ರೆ ಹೆಂಗತ್ತೆ? ಹೋಗ್ಲಿ ಬಿಡಿ, ಏನೋ ಕೇಳ್ತಾ ಇದ್ದಾನೆ, ಸಮಾಧಾನದಿಂದ ಹೇಳಿದ್ರೆ ಆಯ್ತು. ಇಲ್ದಿದ್ರೆ ಅವನ್ಗುನು ಯಾವ್ದಾದ್ರು ಒಂದ್ ಹುಡುಗಿನ ತಂದು ಮದ್ವೆ ಮಾಡ್ರಿ, ಅವಾಗಾದ್ರೂ ಅವನು ಬುದ್ಧಿವಂತನಾಗ್ತಾನೇನೋ ನೋಡೋಣ. ಹಾ, ಏ ನೀನೇನ್ ಕನ್ಸ್ ಕಾಣ್ತಾ ಇದ್ಯಾ? ಬುದ್ಧಿನ ಇವನ್ಗ? ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ. ಸುಮ್ಮನೆ ನಿನ್ ಕೆಲಸ ನೀನು ನೋಡ್ಕೊಂಡು ಹೋಗು. ಬೋದ್ಬಿಟ್ಲು ಇವಳು ಬೇರೆ ಹೇಳಕ್ಕೆ, ಈ ಪೆದ್ದನಿಗೆ ಮದ್ವೆ ಮಾಡು ಅಂತಾನ. ಹಾ, ಮದ್ವೆ ಮಾಡಿ ಆಮೇಲೆ ನಾ ಉಗ್ಗಿಸ್ಕೋಬೇಕಾಗುತ್ತೆ ಆ ಹೆಣ್ಣಾರ್ತಾಗಿ. ಇಂಥ ಪೆದ್ದನ ಮಗನಿಗೆ ನನ್ನ ಮಗಳನ್ನ ಮದ್ವೆ ಮಾಡ್ಕೊಂಡ್ ಬಂದಿದ್ಯಾ ಅಂತಾನ. ಅಲ್ಲ, ಮದ್ವೆ ಆದ್ರೆ ಏನಾದ್ರೂನು ಇವನ್ಗೆ ಬುದ್ಧಿ ಏನಾನ ಬರುತ್ತಾ, ಚೆನ್ನಾಗಾಗ್ತಾನ ಅಂತ ಹೇಳ್ದೆ ಅಷ್ಟೇನೆ. ಹಾ, ಸರಿ, ನಿಮ್ಮಿಷ್ಟ, ನಾನೇನು ಹೇಳಕ್ ಹೋಗಲ್ಲ. ಏನೋ ಪಾಪ ಅವನು ಮದ್ ದೊಡ್ಡನಾಗ್ಯಾನೆ, ಅವನ್ಗುನು ಮದ್ವೆ ಆಗ್ಬೇಕು ಅನ್ಸುತ್ತೆ. ಅವನ ಜೊತೆಗೆ ಇದ್ದಾರೆಲ್ಲ ಮದ್ವೆ ಆಗ್ತಿದ್ರೆ. ಇಷ್ಟಕ್ಕೂ ಈ ಪೆದ್ದನಿಗೆ ಹೆಣ್ ಕೊಡಕ್ಕೆ ಯಾರಮ್ಮ ಇದಾರೆ? ಹ್ಮ್, ಯಾರು ಹೆಣ್ ಕೊಡಲ್ಲ, ಗೊತ್ತಿರೋರು ಯಾರು ಕೊಡಲ್ಲ. ಯಾರಾದ್ರೂ ಗೊತ್ತಿಲ್ದೇನೆ ಯಾಮಾರಿ ಇವನಿಗೆ ಹೆಣ್ ಕೊಡ್ಬೇಕು ಅಷ್ಟೇನೆ. ಹಾ.
ಶ್ರೀದೇವಿ, ಶ್ರೀದೇವಿ, ಯಾಕ್ರೆ ಹಿಂಗ್ ನಿಂತಿದ್ರ ಹೊಸರುನು ಸುಂದ್ರ ಯಾಕೋ?
ಅಜ್ಜಿ, ನನಗೆ ಯಾವಾಗ ಅಜ್ಜಿ ಮದ್ವೆ ಮಾಡೋದು ನೀವು? ಹಾ, ಅಲ್ಲಿ ಗುಂಡಂದು ಮದ್ವೆ ಅಂತೆ ನಾಳೆಗೆ. ಹಾ, ನನಗೂ ಮದ್ವೆ ಮಾಡಜ್ಜಿ.
ಆ ಮದ್ವೆನಾ? ಅಯ್ಯಯ್ಯೋ, ಮದ್ವೆ ಅಂದ್ರೆ ಏನು ಅಂತ ಗೊತ್ತಿಲ್ಲ ಕಣ ಪಾಪ ನಿನ್ಗೆ. ಮದ್ವೆ ಮಾಡಿ ನೀನ್ ಇನ್ನೇನ್ ತಾನೇ ಮಾಡ್ತೀಯ ಹೇಳು? ಹಾ, ಹೋಗ್ ಹೋಗು, ಸುಮ್ಮನ ಹುಡುಗರು ಆಟ ಆಡ್ಕೊಂಡಂಗ ಆಟ ಆಡ್ಕೊಂಡು ಕಾಲ ಕಳ್ಕೊಂಡಿರನ್ಗೆ ಮದ್ವೆ ಯಾಕೆ ಬೇಕು ಹೇಳು, ಹೋಗಪ್ಪ.
ಹ್ಞೂ, ಇಲ್ಲ ಕಣಜ್ಜಿ, ನನಗೂ ಮದುವೆ ಮಾಡಜ್ಜಿ. ಹ್ಞೂ, ಆ ಗುಂಡ ಮಾತ್ರ ಮದುವೆ ಆಗ್ತಾ ಇದ್ದಾನೆ. ಅವನು ನನ್ನ ಜೊತೆಗೆ ಹುಟ್ಟಿದವನು, ನನ್ನ ಜೊತೆಗೆ ಸ್ಕೂಲಿಗೆ ಬರ್ತಿದ್ದ, ಅವನಿಗೆ ಮಾತ್ರ ಮದುವೆ ಮಾಡ್ತಾ ಇದ್ದಾರೆ ಅವ್ರ ಮನೆಯಾಗ. ನೀವು ಯಾಕೆ ನನಗೆ ಮಾಡಲ್ಲ?
ಅಯ್ಯೋ ಪಾಪ, ಹಂಗೆಲ್ಲನ ಯಾವಾಗಂದ್ರ ಅವಾಗ ಮದ್ವೆ ಮಾಡಕ್ಕಾಗಲ್ಲ. ಹೋಗು, ನಿಮ್ಮ ಅಪ್ಪ ಬರ್ಲಿ ಮಾತಾಡೋಣ. ಹಿಂಗೆಲ್ಲ ಕೇಳಬಾರ್ದಪ್ಪ ನೀನು. ಹ್ಮ್, ನಿನಗೇನ್ ಗೊತ್ತು ಹೇಳು? ಮದ್ವೆ ಆದ್ಮೇಲೆ ಹೆಂಡ್ತಿನ ಸಾಕ್ಬೇಕು, ದುಡಿಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಅದೆಲ್ಲ ನಿನ್ ಕೈಯಾಗ ಆಗಲ್ಲ. ಹ್ಮ್, ಹೋಗ್ ಹೋಗು, ಸುಮ್ಮನೆ ಉಂಡ್ಕೊಂಡು ತಿನ್ಕೊಂಡು ಆರಾಮಾಗಿರೋದ್ ನೋಡು. ಹ್ಮ್, ಹೋಗಪ್ಪ. ಶ್ರೀದೇವಿ ಹೋಗಮ್ಮ, ಒಂದಿಟ್ಟು ಕಾಫಿನ ಇಕ್ಕು, ಯಾಕನ ತಲೆ ಎಲ್ಲನ ವೈಕೆ ಹೋದಂಗೆ ಆಗ್ತೈತಿ. ಒಂದಿಟ್ಟು ಬಿಸಿ ಬಿಸಿ ಕಾಫಿ ಕುಡಿದ್ರೆ ಏನಾನ ಕಮ್ಮಿ ಆಗುತ್ತೆ ನೋಡೋಣ. ಹೋಗಮ್ಮ. ಸರಿ ಅಜ್ಜಿ ಆಯ್ತು, ನಿಲ್ ವರ ಕುಕ್ಕೊಂಡಿರ್ತೀನಿ. ಹಾ, ತಾಂಬಂಗ. ಹ್ಞೂ ತತ್ತೀನಿ, ಹೋಗು. ಏನ್ ಮಕ ನೋಡ್ಕೊಂಡು ನಿಂತಿದ್ಯಾ? ಹೋಗ ಹೋಗ. ಮದ್ವೆ ಅಂತೆ ಮದ್ವೆ, ಮದ್ವೆ ಅಂದ್ರೆ ಮಕ್ಕಳಾಟ ಅನ್ಕೊಬಿಟ್ಟವನಿ. ಹಾ, ಅಯ್ಯೋ, ನಾನ್ ಮರ್ತೇ ಬಿಟ್ಟಿದ್ನಲ್ಲ, ನಮ್ಮ ಅಣ್ಣನ ಮಗಳು ಪದ್ದು, ಅವಳು ಹಿಂಗೇನೆ, ಅವಳಿಗೂ ಮದ್ವೆ ಆಗಿಲ್ಲ. ಹೆಂಗುನು ನಾನು ನನ್ನ ಮಗಳನ್ನಾದ್ರೂ ನಮ್ಮ ಅಣ್ಣಯ್ಯರ ಮನೆಗೆ ಕೊಡಬೇಕು, ಇಲ್ಲ ನೇತ್ರಮ್ಮನಾದ್ರೂ ನನ್ನ ಮಗುಗೆ ಮದ್ವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ ರವಿಗೆ, ಅದು ಸಾಧ್ಯ ಆಗ್ಲಿಲ್ಲ. ಈಗ ಈ ಸುಂದ್ರುಗೆ ಆ ಪದ್ದನ್ ಮದ್ವೆ ಮಾಡ್ಕೊಂಡ್ರೆ ಆ ನಮ್ಮ ಅಣ್ಣಯ್ಯನ ಆಸ್ತಿನೂ ನಮಗೆ ಸಿಗುತ್ತೆ, ನನ್ ನಮ್ಮ ಸುಂದ್ರುಗೆ ಮದ್ವೆ ಮಾಡ್ದಂಗೂ ಆಗುತ್ತೆ. ಹ್ಮ್, ಹೆಂಗೋ ನನ್ನ ಆಸೆನೂ ನೆರವೇರುತ್ತೆ. ನಮ್ಮ ಅಣ್ಣನ ಮಗಳು ಸಸಿ ಆಗಿ ಬರ್ತಾಳೆ ಈ ಮನೆಗೆ. ಹ್ಞೂ ಸರಿ ನೋಡೋಣ, ಹೋಗಿ ನಮ್ಮ ಅತ್ತಿಗೇನು ನಮ್ಮ ಅಣ್ಣೇನು ವಿಚಾರಿಸ್ಕೊಂಬತ್ತೀನಿ ಅದಲ್ಲಿ. ಹ್ಞೂ, ಪದ್ದು ಒಂದು ಮದುವೆ ಮಾಡಲ್ವಾ ಹೆಂಗೆ ಅಂತೇಳಿ ಕೇಳ್ಕೊಂಡು ಅದೆಲ್ಲಿ ಏನಂತ ನೋಡೋಣ. ಮದುವೆ ಮಾಡ್ತೀವಿ ಅಂತಂದ್ರೆ ನಮ್ಮ ಸುಂದ್ರಂದು ಮಾಡಬೇಕು ಹೆಂಗುನು. ಅವಳಿಗೂ ಒಂದಿಷ್ಟು ಬುದ್ಧಿ ಕಮ್ಮಿ, ಇವನಿಗೂ ಕಮ್ಮಿ, ಇಬ್ರಿಗೂ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತನ ಹೇಳೋಣ. ಹ್ಞೂ, ಹಂಗೇನೆ ಪದ್ದು ಒಂದಿಷ್ಟ ಆ ಅಡಿಕೆ ತೋಟ ತೆಂಗಿನ ತೋಟ ಎಲ್ಲಾನು ಬರ್ಕೊಡು ಅಂದ್ರೂ ನಮ್ಮ ಅಣ್ಣಯ್ಯ ಬರ್ಕೊಟ್ಟೇ ಕೊಡ್ತಾನೆ, ಮಗಳನ್ನ ಮದುವೆ ಮಾಡ್ಕೊಂತೀನಿ ಅಂತಾನ. ಹ್ಞೂ, ನನ್ನ ಹೆಸರಿಗೆ ಬರ್ಸ್ಕೋಬೋದು ಅವಾಗ. ಆಹಾ, ಸುಂದ್ರನಿಂದ ನನಗಿಷ್ಟೆಲ್ಲ ಲಾಭ ಇದೆ ಅಂತ ಗೊತ್ತೇ ಇರ್ಲಿಲ್ಲ. ಹ್ಮ್, ಈ ಪೆದ್ದನ್ನ ಆ ಪೆದ್ದಿಗೆ ಮದ್ವೆ ಮಾಡಿ ನಾನೊಂದ್ ಎರಡು ಎಕರೆ ಅಡಿಕೆ ತೋಟನ ಬರಸ್ಕೊಬಿಡ್ಬೇಕು ನಮ್ಮ ಅಣ್ಣನ ತೆಗೆ. ಹ್ಮ್, ಸುಂದ್ರ ಸುಂದ್ರ ಬಾರ ಇಲ್ಲಿ.
ಏನಮ್ಮ ಕರ್ದಿದ್ದು?
ನಿನಗೆ ಮದ್ವೆ ಮಾಡೋಣ ಅಂತಾನ. ಹಾ, ಹಾಕ್ತೀಯಾ?
ಹ್ಞೂ ಕಣಮ್ಮ, ಆಗ್ತೀನಿ. ಯಾವಾಗ ಮಾಡ್ತೀಯಮ್ಮ ಮದ್ವೆನ? ಎಲ್ಲಿ ಮಾಡ್ತೀಯಮ್ಮ? ಯಾತಕ್ ಮಾಡಿಸ್ತೀಯ ಮದ್ವೆಗೆ?
ಅಯ್ಯೋ, ಯಾತಾದ್ರೂ ಮಾಡ್ತೀನಿ, ಅದನ್ನ ಕಟ್ಕೊಂಡು ನಿನಗೇನಾಗ್ಬೇಕಾಗೈತೆ? ನಿನಗೆ ಮದ್ವೆ ಮಾಡ್ಬೇಕು ತಾನೆ, ಮದ್ವೆ ಮಾಡಿಸ್ತೀನಿ. ಆ ನೀನು ಚೆನ್ನಾಗಿ ನೋಡ್ಕೋಬೇಕು ಹಂಗ, ಹಿಂಗೆಲ್ಲ ನಾ ಪೆದ್ ಪೆದ್ದು ನಂಗೆ ಆಡ್ಬಾರ್ದು.
ಹ್ಞೂ ಸರಿ ಕಣಮ್ಮ, ನೀನು ಹೇಳ್ದಂಗೆ ಆಗಲಿ. ಹ್ಞೂ, ಹಿಂಗೆಲ್ಲ ಆಡಲ್ಲ, ನೀನು ಹೇಳ್ದಂಗೆ ಕೇಳ್ತೀನಿ. ಏನು ಮಾಡ್ಬೇಕು ಹೇಳಮ್ಮ, ಯಾವಾಗ ಮಾಡ್ತೀಯ ಮದ್ವೆನ?
ಹಾ, ಇನ್ನ ನಿಮ್ಮ ಮಾವ ಒಪ್ಕೋಬೇಕು, ನಿಮ್ಮ ಅತ್ತೆ ಒಪ್ಕೋಬೇಕು, ಆಮೇಲೆ. ಹ್ಮ್
ಯಾರನ್ನ ಮದುವೆ ಮಾಡ್ತೀಯಮ್ಮ ನನ್ನ ಜೊತೆಗೆ?
ನಿಮ್ಮ ಮಾವನ ಮಗಳು ಪದ್ದು ಇದ್ದಾಳಲ್ಲೋ, ಅವಳ ಜೊತೆಗೆ ನೀನು ಮದ್ವೆ ಮಾಡ್ತೀನಿ, ಅವಳನ್ನ ಮದ್ವೆ ಆಗ್ತೀಯ ನೀನು?
ಹ್ಞೂ ಕಣಮ್ಮ ಆಗ್ತೀನಿ. ಪದ್ದುನು ಅಂದರೆ ನನಗೂ ಇಷ್ಟನೇ. ಅವಳು ನಾನು ಕುಂಟೆಬಿಲ್ಲೆ, ಬಗ್ರಿ, ಆಮೇಲೆ ಚೆಂಡಾಟ ಮಸ್ತಾಗಿ ಆಡ್ತಿದ್ವಲ್ಲ ಊರಿಗೆ ಹೋದಾಗ. ಹ್ಞೂ ಆಗ್ತೀನಿ ಕಣಮ್ಮ. ಯಾವಾಗಮ್ಮ ಮದುವೆ?
ಶ್ರೀದೇವಿ ಆತನಮ್ಮ ಕಾಪಿ. ಅಯ್ಯೋ ಯಾಕೆ ಈಟ ತಿಂತಕನ ಅಜ್ಜಿ? ಏ, ತಗೊಳ್ಳಿ.
ಯಮ್ಮ ಯಮ್ಮ ಯಾವಾಗ ಮದುವೆ ಮಾಡಿಸ್ತೀಯ ಹೇಳಮ್ಮ?
ಆಡಿಸ್ತೀನಿ ಸುಮ್ನಿರು, ನಾಳೆಗೆ ನಿಮ್ಮ ಮಾವರ ಊರಿಗೆ ಹೋಗೋಣ. ಹಾ ಏನು ಹೇಳ್ತಾ ಇದ್ದಿ ಜಯಮ್ಮ, ಇವನ್ಗೆ ಮದ್ವೆ ಮಾಡ್ತೀಯಾ? ಊನತ್ತೆ ಮದ್ವೆ ಮಾಡ್ತೀನಿ, ಯಾಕೆ ಮಾಡಬಾರ್ದ? ಇವನೇನ್ ಗಂಡ್ಸಲ್ವಾ, ದೊಡ್ಡನಾಗಿದ್ದಾನೆ. ಹಾ ದೊಡ್ಡನಾದ್ರೆ ಸಾಕಾ, ಬುದ್ಧಿ ಬೇಡವಾ? ಅಲ್ಲ ಮದ್ವೆ ಅಂದ್ರೆ ಏನು ಅಂತ ಗೊತ್ತಿಲ್ಲ ಇವನಿಗೆ. ಆಮೇಲೆ ಯಾವ್ದೋ ಒಂದು ಹುಡುಗಿನ ಮೋಸ ಮಾಡಿ ಇವನು ಚೆನ್ನಾಗಿದ್ದಾನೆ ಅಂತ ಹೇಳಿ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಬಂದು ಆ ಹುಡುಗಿ ಜೀವನ ಯಾಕೆ ಹಾಳು ಮಾಡ್ತೀಯ? ಸುಮ್ನಿರು, ಮದ್ವೆಗಿದ್ವೆ ಏನು ಬೇಡ, ಹಿಂಗೆ ಇರ್ಲಿ ಇವನು. ಹಾ ಅಯ್ಯೋ ಅತ್ತೆ, ನಾವ್ ಯಾರಿಗೂ ಸುಳ್ಳು ಹೇಳ್ತಾ ಇಲ್ಲ, ಏನು ಇಲ್ಲ. ನಮ್ಮ ಅಣ್ಣನ ಮಗಳೇ ಇದ್ದಾಳಲ್ಲ ಪದ್ದು, ಹಾ ಅವಳು ಒಂದಿಟ್ಟು ಇವನಂಗೇನಿ. ಹಾ ಅದಕ್ಕೆ ಇವನ್ಗೂ ಅವಳಿಗೂ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಾನ. ಹಾ ನಮ್ಮ ಅಣ್ಣ ಇರದ ಆಸ್ತಿನೂ ಒಂದಿಟ್ಟು ನಮಗ್ ಸಿಗುತ್ತೆ. ಮಗಳನ್ನ ಮದುವೆ ಮಾಡ್ಕೊಂಡ್ರೆ ಅದಕ್ಕೆ ನನ್ನ ಹೆಸ್ರಿಗೆ ಒಂದ್ ಎರಡು ಎಕರೆ ಅಡಿಕೆ ತೋಟ ಬರ್ಕೊಡೋ ಏನ ಅಂತಂದ್ರೆ ಕೊಡ್ತಾನೆ. ಹ್ಮ್ ಓಹೋ, ನಿಮ್ಮ ಅಣ್ಣಂದು ನಿಮ್ಮ ಅಣ್ಣಯ್ಯ ಹೊಲ ಕೊಡ್ತಾನೆ ಅಂತ ಹೇಳಿ ಇವನಿಗೆ ಪದ್ದುನ್ ಗಂಟಾಕಕ್ ನೋಡ್ತಾ ಇದ್ಯಾ? ಹಾ ಲೇ, ನೀನ್ ಎಂತ ಛತ್ರಿ ಇದೆಯಾ ನೋಡು ಜಯಮ್ಮ. ಅಲ್ಲ ಆ ಹುಡುಗರ್ಗೆ ಎರಡಕ್ಕೂ ಗೊತ್ತಾಗಲ್ಲ ಏನಿಲ್ಲ, ಅಂತವ್ರ ಜೀವನದಾಗೆ ಯಾಕೆ ಆಟ ಆಡ್ತೀಯಾ? ಮದ್ವೆಗಿದ್ವಿ ಅಂತ ಹೇಳಿ ಆಸೆ ತೋರಿಸಿ ಸುಮ್ಮನಿದ್ರೆ ಸರಿ ನೋಡು. ಹ್ಮ್ ಮದ್ವೆ ಬೇಡ, ಎಂಥದ್ದು ಬೇಡ, ಪಾಪ ಅವಕ್ಕೇನು ಗೊತ್ತಾಗಲ್ಲ ಏನಿಲ್ಲ. ಮದ್ವೆ ಮಾಡಿ ಆಮೇಲೆ ಏನು ಅವರಿಬ್ರು ಏನು ಕುಕ್ಕಂಡೇನು ಅಲ್ಲಿ ಚೌಕಬರ ಆಡ್ಬೇಕೇನಿ, ಅವಕ್ಕೇನು ಗೊತ್ತಾಗುತ್ತೆ? ಅತ್ತೆ ಸುಮ್ಮನಿರ್ರಿ, ಮದ್ವೆ ಮಾಡಿದ್ರೆ ಇಬ್ರಿಗೂ ಬುದ್ಧಿ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ನೀವ್ಯಾಕೆ ಹಂಗಾಡ್ತೀರಾ? ಓ ಹಿಂಗೆ ಇದ್ದರೆ ಹಿಂಗೆ ಇರ್ಬೇಕಾ? ಓ ಬಿಡು, ಅವಳಿಗೂ ಒಂದು ಬಾಳ್ ಸಿಕ್ಕಂಗಾಗುತ್ತೆ, ನನ್ನ ಮಗುಗೂ ಒಂದು ಏನ್ ಸಿಕ್ಕಂಗಾಗುತ್ತೆ. ಏನು ಅವ್ರೇನ್ ಬೇರೆರಲ್ಲ ಏನೂ ಅಲ್ಲ, ನನಗೂ ಸೋದ್ರ ಸೊಸೆ ಆಗ್ಬೇಕು ನಮ್ಮ ಅಣ್ಣನ ಮಗಳು. ಹಾ ನೋಡೋಣ, ಹೋಗಿ ಕೇಳ್ತೀನಿ ನಮ್ಮ ಅಣ್ಣ ಏನಂತಾನು ಅಂತಾನ. ಕೊಡ್ತೀನಿ ಮಾಡ್ಕೊಳಮ್ಮ ಅಂತಂದ್ರೆ ಮಾಡ್ಕೊಂಬಕ್ಕಾಗುತ್ತೆ ಬಿಡು, ನೀನ್ ಯಾಕೆ ಹಂಗಾಡ್ತಾ ಇದೀಯ? ಹಾ ಅವ್ರಿಗೆಲ್ಲ ನಾನೇ ತಿಳಿ ಹೇಳ್ತೀನಿ ಮುಂದಕ್ಕೆ ಹೆಂಗಿರ್ಬೇಕು ಅಂತಾನ, ಗಂಡ ಹೆಂಡತಿ ಹೆಂಗಿರ್ಬೇಕು ಅಂತಾನ ಎಲ್ಲ ನಾನೆಲ್ಲ ತಿಳಿಸಿ ಹೇಳ್ಕೊಡ್ತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಕಾಪಿ ಕುಡಿ ಸುಮ್ಮನೆ ತಣ್ಣಗಾಗುತ್ತೆ. ನೋಡೋ ಸುಂದ್ರ, ನಿನಗೆ ಮದ್ವೆ ಮಾಡ್ತೀನಿ ಅಂತಂದ್ರೆ ನಿನಗೆ ಮದ್ವೆ ಮಾಡೋದ್ ಬೇಡ ಅಂತ ಹೇಳ್ತೈತಿ ನಿಮ್ಮ ಅಜ್ಜಿ ನೋಡು.
ಯಾಕಜ್ಜಿ ನಾನು ಮದುವೆ ಆಗ್ತೀನಿ, ಸುಮ್ಮನೆ ರಜ್ಜಿ, ನೀನು ಬೇಡ ಅಂತ ಹೇಳ್ಬೇಡ. ಹ್ಞೂ
ಲೇ ಸುಂದ್ರ, ನಿನಗೆ ನಿಮ್ಮಮ್ಮಯ್ಯ ಹೇಳ್ತಾಳೆ ಅಂತ ಹೇಳಿ ಕುಣಿತಾ ಇದೆಯಲ್ಲ, ಮದ್ವೆ ಆಗ್ತೀನಿ ಮದ್ವೆ ಆಗ್ತೀನಿ ಅಂತಾನ. ಮದ್ವೆ ಅಂದ್ರೆ ಅಂತಾನ ಏನು ಅಂತ ನಿನ್ಗೆ ಇವಾಗ ಅರ್ಥ ಆಗಲ್ಲ. ಹ್ಮ್ ಮದ್ವೆ ಮಾಡ್ಕೊಂಡ್ ಬಂದಾಗ ಗೊತ್ತಾಗುತ್ತೆ ನಿನಗೆ. ಈಗ ಹೆಂಗ್ ಅತ್ಲಾಗೆ ತಿನ್ಕೊಂಡು ಉಣ್ಕೊಂಡು ಆಡ್ಕೊಂಡು ಚೆನ್ನಾಗೈದಿ. ಹ್ಮ್ ಆಮೇಲೆ ಮದ್ವೆ ಆಗಿ ಅನುಭವಿಸ್ತೀಯ ನೀನು? ನಿಮ್ಮಮ್ಮಯ್ಯನ ಮಾತು ಕೇಳಕ್ ಹೋಗ್ಬೇಡ. ನಿಮ್ಮಮ್ಮಯ್ಯ ಅಣ್ಣಯಿಂದ ಆಸ್ತಿ ಸಿಗುತ್ತೆ ಅಂತಾನ ನೀನು ಮದ್ವೆ ಮಾಡಕ್ಕೆ ತಯಾರಾಗಿದ್ದಾಳೆ. ಹ್ಮ್ ಅವಳಿಗೇನು ನೀವು ಸುಖವಾಗಿರ್ಬೇಕು ಎಂಬ ಆಸೆ ಇಲ್ಲ, ಆಸ್ತಿ ಕೊಡ್ತಾನಲ್ಲ ಅಣ್ಣಯ್ಯ ಅಂತ ಮದ್ವೆ ಮಾಡ್ಕೊಂಬಕ್ ಹೋಗ್ತಾ ಇರೋದು. ಹಾ ಅವನಿನ್ನ ಕೊಡ್ತಾನೋ ಬಿಡ್ತಾನೋ ಯಾರಿಗ್ ಗೊತ್ತು. ಇವಳು ಹಿಂಗೆ ಆಸೆಯಿಂದನ ಮದ್ವೆ ಮಾಡ್ಬೇಕು ಅಂತನ ಅಂದ್ಕೊಂಡಿದ್ದಾಳ ಅಷ್ಟೇ ಜಯಮ್ಮ. ನಿಮ್ಮ ಅಣ್ಣಯ್ಯ ಯಾವುದೇ ಕಾರಣಕ್ಕೂ ಆ ಪದ್ದುದಂತೂ ಮದ್ವೆ ಮಾಡಲ್ಲ, ಸುಮ್ನಿರು. ನೀನ್ ಇಲ್ದೇ ಇರೋ ಆಸೆ ತೋರಿಸ್ಬೇಡ ಹುಡುಗೋಗೆ. ನೀನ್ ಸುಮ್ನಿರತ್ತೆ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನನ್ನ ಮಗನಿಗೆ ಎಂತ ಹೆಣ್ ತರಬೇಕು, ಮದ್ವೆ ಮಾಡ್ಬೇಕಾ ಬೇಡವಾ ಅಂತನ ನಾನ್ ನಿರ್ಧಾರ ಮಾಡ್ತೀನಿ, ನೀನೇನು ಹೇಳಕ್ ಬರ್ಬೇಡ, ಸುಮ್ನಿರು ನೀನು. ಹಾ ನಾನು ಹೋಗಿ ನಮ್ಮ ಅಣ್ಣಯ್ಯನ ಕೇಳ್ತೀನಿ.
ಹ್ಮ್ ಸರಿ ಅಮ್ಮ, ನೋಡೋಣ ಅದು ಒಂದ. ಹಾ, ಏನಾದ್ರೂ ಮಾಡ್ಕ, ಮುಂದೆ ಅನುಭವಿಸ್ತೀಯ ನೀನೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.